ನೀವು ಓಲಾ ಊಬರ್ ಬಳಕೆ ಮಾಡ್ತಾ ಇದ್ರೆ ಮಿಸ್ ಮಾಡದೆ ಈ ಸ್ಟೋರಿನ ನೋಡ್ಲೇಬೇಕಾಗತ್ತೆ. ನೀವು ಓಲಾ ಊಬರ್ ಬಳಕೆ ಮಾಡ್ತಾ ಇದ್ದೀರಾ, ಹಾಗಾದ್ರೆ ತಪ್ಪದೆ ಈ ಸ್ಟೋರಿಯನ್ನ ನೀವು ನೋಡ್ಲೇಬೇಕು. ಇನ್ ಮುಂದೆ ಕ್ಯಾಬ್ ಬುಕ್ ಮಾಡೋ ಮುನ್ನ ಮೊದಲು ಗಡಿಯಾರವನ್ನ ನೋಡ್ಬೇಕಾಗತ್ತೆ. ಒಂದೊಮ್ಮೆ ಈ ಸಮಯ ಪೀಕ್ ಅವರ್ ಆಗಿದ್ರೆ ನಿಮ್ ಕತೆ ಮುಗೀತು ಅಂತಾನೆ ಅರ್ಥ. ನಿಮ್ಮ ಜೇಬಿಗೆ ಕತ್ತರಿ ಬೀಳುವ ಕಾಲ ಸನ್ನಿಹಿತವಾಗ್ತಾ ಇದೆ ಅಂತಲೇ ಅರ್ಥ. ಯಾಕೆ ಪೀಕ್ ಅವರ್ನಲ್ಲಿ ಕ್ಯಾಬ್ ದರ ದುಪ್ಪಟ್ಟಾಗತ್ತೆ, ಒನ್ ಟು ಡಬಲ್ ಆಗತ್ತೆ. ದುಪ್ಪಟ್ಟು ದರ ವಸೂಲಿಗೆ ಕೇಂದ್ರ ಸರ್ಕಾರವೇ ಅಸ್ತು ಅಂದಿರೋದು. ಶೀಘ್ರವೇ ಪೀಕ್ ಅವರ್ನಲ್ಲಿ ಗ್ರಾಹಕರಿಗೆ ಬಿಗ್ ಶಾಕ್ ಎದುರಾಗತ್ತೆ. If in case ನೀವು ಕೆಲಸಕ್ಕಾಗಿರಬಹುದು, ಶಾಲಾ ಕಾಲೇಜುಗಳಿಗೆ ಅಥವಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸರಳವಾಗಿ ಬೇಗ ಹೋಗಬೇಕು ಅಂತ ಓಲಾ ಹಾಗೆ ಊಬರ್ ಅನ್ನ ಬಳಕೆ ಮಾಡ್ತಾ ಇದ್ರೆ ಇನ್ ಮುಂದೆ ಪೀಕ್ ಅವರ್ ಅನ್ನ ನೋಡ್ಕೊಳ್ಬೇಕು. ಪೀಕ್ ಅವರ್ ಅಂತ ಹೇಳಿದ್ರೆ ಏನು? ಅತ್ಯಂತ ಹೆಚ್ಚಿನ ಸಂದರ್ಭದಲ್ಲಿ ಎಲ್ಲಾ ಜನರು ಅದೇ ಅವಧಿಯಲ್ಲಿ ತೀವ್ರತರವಾಗಿ ಪ್ರಯಾಣವನ್ನ ಮಾಡ್ತಾ ಇರುವಂತಹ ಸಂದರ್ಭ. ಫಾರ್ ಎಕ್ಸಾಂಪಲ್ಗೆ ಬೆಳಿಗ್ಗೆ ಒಂಬತ್ತು ಗಂಟೆ ಇರಬಹುದು ಅಥವಾ ಸಂಜೆ ಒಂದು ನಾಲ್ಕರಿಂದ ಆರು ಗಂಟೆ, ಇದನ್ನ ಪೀಕ್ ಅವರ್ ಅಂತ ಕರಿಬಹುದು. ಈ ಅವರ್ನಲ್ಲಿ ನೀವೇನಾದ್ರೂ ಕ್ಯಾಬ್ ಬುಕ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಕೈ ಸುಡುವಂತಹ ಎಲ್ಲಾ ಲಕ್ಷಣಗಳು ಕೂಡ ಗೋಚರಿಸ್ತಾ ಇದೆ. ಇನ್ ಮುಂದೆ ಪೀಕ್ ಅವರ್ನಲ್ಲಿ ಈ ಕ್ಯಾಬ್ ಸೇವೆಗಳು ಈಗಿರುವ ದರದ ದುಪ್ಪಟ್ಟಾಗುವ ಸಾಧ್ಯತೆ ಇದೆ. ಫಾರ್ ಎಕ್ಸಾಂಪಲ್ಗೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ನೀವು ಹೋಗ್ಬೇಕು ಅಂತ ಹೇಳಿದ್ರೆ ಹತ್ತು ರೂಪಾಯಿ ಕೊಡ್ತಾ ಇದ್ರಿ ಅಂತ ಇಟ್ಕೊಳ್ಳಿ. ಇನ್ನು ಮುಂದೆ ಪೀಕ್ ಅವರ್ನಲ್ಲಿ ಹತ್ತು ರೂಪಾಯಿ ಬದಲಾಗಿ ಇಪ್ಪತ್ತು ರೂಪಾಯಿ ಆಗುವಂತಹ ಸಾಧ್ಯತೆಗಳು ಇರತ್ತೆ. ಕೇಂದ್ರ ಸಾರಿಗೆ ಹಾಗೂ ಹೆದ್ದಾರಿ ಸಚಿವಾಲಯ ಕ್ಯಾಬ್ ಅಗ್ರಿಗೇಟರ್ಗಳು ತೀವ್ರ ಬೇಡಿಕೆ ಇರುವ ಸಂದರ್ಭದಲ್ಲಿ ದುಪ್ಪಟ್ಟು ದರ ವಿಧಿಸುವ ಅವಕಾಶಕ್ಕೆ ಅಸ್ತು ಅಂತ ಹೇಳಿದೆ. ಹೀಗಾಗಿ ಶೀಘ್ರವೇ ಗ್ರಾಹಕರ ಜೇಬಿಗೆ ಈ ದುಪ್ಪಟ್ಟು ಹಣದ ಕತ್ತರಿ ಬೀಳುವಂತಹ ಟೈಮ್ ಹತ್ರ ಬರ್ತಾ ಇದೆ ಅನ್ನೋದನ್ನ ಕೂಡ ನಾವು ಇಲ್ಲಿ ಸ್ಪಷ್ಟಪಡಿಸ್ತಾ ಇರೋದು. ಇನ್ ಮುಂದೆ ಊಬರ್ನಲ್ಲಿ ಹೋಗ್ತೀವಿ, ಓಲಾದಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ ಟೈಮ್ ನೋಡ್ಕೊಂಡು ಹೋಗ್ಬೇಕಾಗತ್ತೆ.